ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೂ ಸ್ಥಿರವಾಗಿ ಲಕ್ಷ್ಮಿ ಮನೆಯಲ್ಲಿ ನಿಲ್ಲಿಸಬೇಕು, ವಾಸ್ತು ದೋಷಗಳು ಕೂಡ ನಿವಾರಣೆ ಆಗಬೇಕು. ಇದಕ್ಕೆ ಏಕೈಕವಾಗಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ಈ ವಸ್ತುವನ್ನು ಮನೆಯಲ್ಲಿಡಿ, ನಿಮಗೆ ಖಂಡಿತವಾಗಿ ಆ ಒಂದು ಸಮಸ್ಯೆ ದೂರ ಆಗ್ತದೆ, ಒಳ್ಳೆಯದಾಗುತ್ತೆ. ನೋಡೋಣ ಏನು ಅಂತ. ಸ್ವಾಭಾವಿಕವಾಗಿ ಪ್ರಕೃತಿ ದತ್ತವಾಗಿ ಸಿಗ್ತಕ್ಕಂಥ ಈ ವಸ್ತು ಭಾಳಷ್ಟು ಶುಭವನ್ನು ಕೊಡುತ್ತೆ. ಈ ದಿನ ಮೊದಲು ಪಂಚಾಂಗ ಶ್ರವಣದ ನಂತರ ದಿನದ ಭವಿಷ್ಯವನ್ನು ಕೇಳ್ತಕ್ಕಂಥದ್ದನ್ನು ಮಾಡೋಣ. ನೋಡೋಣ ಮೊದಲು ಪಂಚಾಂಗ. ಶುಕ್ರವಾರ ನವಮಿ ತಿಥಿ ಹತ್ತು ಗಂಟೆ ಎರಡು ನಿಮಿಷದವರೆಗೂ, ತದನಂತರ ದಶಮಿ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲಪಕ್ಷ ವೃದ್ಧಿ ಯೋಗ ಇರ್ತಕ್ಕಂಥ ಸಮಯ, ಕವಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಧನಿಷ್ಠ ನಕ್ಷತ್ರ, ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ಮೂವತ್ತಾರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂರು ನಿಮಿಷದವರೆಗೂ. yamaganda kala ಮಧ್ಯಾಹ್ನ ಎರಡು ಗಂಟೆ ಐವತ್ತೆಂಟು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತೈದು ಮಧ್ಯಾಹ್ನದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಒಂಬತ್ತು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ ಒಳ್ಳೆಯ ಸಮಯವಲ್ಲ. ಕಂಟಕ ಮೃತ್ಯು ದೋಷ ಇದು ಕೂಡ ಒಳ್ಳೆಯ ಸಮಯ ಅಲ್ಲ. ಒಂದು ಗಂಟೆ ಹನ್ನೊಂದು ನಿಮಿಷದಿಂದ ಒಂದು ಗಂಟೆ ಐವತ್ತೈದು ನಿಮಿಷ ಇದು ಒಳ್ಳೆಯ ಸಮಯವಲ್ಲ. ಸ್ನೇಹಿತರೆ, ಚಂದ್ರ ಧನಿಷ್ಠ ನಕ್ಷತ್ರ ಅಂದರೆ ಕುಜನ ನಕ್ಷತ್ರದಲ್ಲಿ ಕೂತಿದ್ದಾನೆ. ಈ ದಿನ ಯಾರಿಗೆ ಶುಭ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಅಗಾಧವಾಗಿರ್ತಕ್ಕಂಥ ಲಾಭ, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ನಿಂತಿರ್ತಕ್ಕಂಥ ಹಣ, ತಂದೆಯ ಹಣ ಯಾವುದಾದ್ರೂ ಒಂದು ರೂಪದಲ್ಲಿ ಈ ದಿನ ಲಭ್ಯವಾಗ್ತಕ್ಕಂಥದ್ದು ಅವ್ರ ಮೇಷರಾಶಿಯವ್ರಿಗಿದೆ. ಹಂಗೆ ಸಂಕಷ್ಟಗಳು ಕೂಡ ಇರ್ತಕ್ಕಂಥದ್ರಿಂದ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ವ್ಯಾವಹಾರಿಕವಾಗಿ ನೋಡೋದಾದರೆ ಒಂದು ರೀತಿಯಾಗಿ ಫ್ಲಕ್ಚುಯೇಟಿಂಗ್ ಇರುತ್ತೆ. ಬಟ್ ಇದಕ್ಕಿದ್ದಾಗೆ ಧನ ಆಗಮನದ ವಾತಾವರಣ ಬರುತ್ತೆ. ಅದೊಂದು ವಿಚಾರದಲ್ಲಿ ನಿಮಗೆ ಶುಭವನ್ನು ಕೊಡುತ್ತೆ. ಅದೇ ರೀತಿಯಾಗಿ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಸ್ವಲ್ಪ ದಾಂಪತ್ಯದಲ್ಲಿ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ದಾಂಪತ್ಯದ ವಿಚಾರವಾಗಿ ಜಾಗರೂಕತೆ ಆಗಿರಬೇಕು. ಆದರೆ ಬಿಸ್ನೆಸ್ಸಲ್ಲಿ ಉತ್ಕೃಷ್ಟತೆ ಉತ್ತಮವಾಗಿರ್ತಕ್ಕಂಥದ್ದನ್ನು ತೋರಿಸ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದಿರೋ ವಿದ್ಯಾರ್ಥಿಗಳಿಗೆ ಕೂಡ ಒಂದು ಎನರ್ಜಿ ಡೇ, ಮೆಲಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರುತ್ತೆ. ಈ ಮಿಕ್ಕ ವಿಚಾರದಲ್ಲಿ ಕೂಡ ಶುಭತ್ವ ಇರುತ್ತೆ. ಎಕ್ಸೈಟ್ಮೆಂಟ್ಸ್, ಕೋಪವನ್ನು ತಾಳ್ಮೆಯಿಂದ ನಿಯಂತ್ರಣವನ್ನು ಮಾಡಿಕೊಳ್ಳಿ. ವೃಷಭ ರಾಶಿಯವರಿಗೆ ಒಳ್ಳೆಯ ದಿನವಾಗಿ ಪರಿಣಾಮವನ್ನು ಬರುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ ಲಭ್ಯತೆ ಆಗುತ್ತೆ. ಶುಭವಾಗಿ. ಹಾಗೆ ಮಿಥುನ ರಾಶಿಯವರಿಗೂ ಕೂಡ ಒಂದು ರೀತಿಯಾಗಿ ಬದಲಾವಣೆ ಬೇಕು ಅಂತಕ್ಕಂಥದ್ದು ಕೆಲಸದಲ್ಲಿ ತೋರಿಸ್ತದೆ. ಆದರೆ ಸ್ವಸ್ಥಾನ ಕುಜ ಆರರ ಸ್ಥಾನದಲ್ಲಿರೋದ್ರಿಂದ ಮನಸ್ಥಿತಿ ಅಂದರೂ ಕೂಡ ಪರಿಸ್ಥಿತಿ ಅದೇ ಥರ ಇರೋದಿಲ್ಲ. ಬಟ್ ಒಂದು ಉತ್ತಮವಾಗಿರ್ತಕ್ಕಂಥ ದಿನ. ನಿಮ್ಮ ಅಥಾರಿಟೀಸ್ ಆಗಿರ್ಬೋದು, ನಿಮ್ಮ ಬಾಸ್ಗಳಾಗಿರ್ಬೋದು, ಈ ದಿನ ಪ್ರಶಂಸೆ, ನಿಮ್ಮ ಕೆಲಸಕ್ಕೆ ಪ್ರಶಂಸದಾಯಕವಾಗಿರ್ತಕ್ಕಂಥದ್ದನ್ನು ಬೇರೆದನ್ನು ಕೊಡ್ತಾರೆ. ಬಟ್ ಶತ್ರುವಿನ ದಮನವನ್ನು ಮಾಡ್ತಕ್ಕಂಥದ್ದು, ಹಾಗೆ ಸಂಧಾನಕ್ಕೆ ಒಪ್ಕೊಳ್ತಕ್ಕಂಥ ದಿನ ಕೂಡ ಇದಾಗುತ್ತೆ. ಶತ್ರು ಸಂಧಾನ ಅಂತ ಕೂಡ ಕರಿತೀವಿ. ಈ ಮಿಥುನ ರಾಶಿಯವರು ಆ ವಿಚಾರದಲ್ಲಿ ಜಯವನ್ನು ಸಾಧಿಸ್ತೀರಿ. ನಿಮ್ಮ ಶತ್ರು ಸಂಧಾನಕ್ಕೆ ಬರ್ತಕ್ಕಂಥದ್ದಿರುತ್ತೆ, ಅದು ಶುಭವಾಗಿ ಪರಿಣಾಮವನ್ನು ಕೊಡ್ತಕ್ಕಂಥದ್ದು ಈ ದಿನ ತೋರ್ತದೆ. ಒಳ್ಳೆಯದಾಗಲಿ. ಅದೇ ರೀತಿಯಾಗಿ ಕಟಕ ರಾಶಿ, ಕಟಕ ರಾಶಿಯವರು ಸ್ವಲ್ಪ ಎಚ್ಚರಿಕೆ ಹಣಕಾಸಿನ ವಿಚಾರದಲ್ಲಿ. ಒಳ್ಳೆಯ ಒಂದು ದಿನವಾದರೂ ಸಹಿತ, ಆದರೆ ಚಂದ್ರನ ಸ್ಥಾನ ನೋಡಿ ಅಷ್ಟಮದಲ್ಲಿದ್ದಾನೆ, ಲಾಭ ಬರೋದು ಕಷ್ಟ. ಆದರೆ ಸ್ವಲ್ಪ ಎಚ್ಚರಿಕೆ ಹಣಕಾಸಿನಲ್ಲಿ ವಹಿಸ್ಕೋಬೇಕಾಗತ್ತೆ. ಮಿಕ್ಕ ವಿಚಾರದಲ್ಲಿ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳಿರುತ್ತೆ. ವ್ಯವಸಾಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ನಷ್ಟ ತೋರಿಸ್ತದೆ ಈ ದಿನ. ಅದೇ ರೀತಿಯಾಗಿ ತಾವು ಬುದ್ಧಿವಂತಿಕೆಯಿಂದ ಕಮಿಷನ್ ಆಧಾರಿತವಾಗಿ ಕೆಲಸ ಮಾಡ್ತಿದ್ದೀರಿ, the best day. Creativity ತುಂಬ ಚೆನ್ನಾಗಿರ್ತಕ್ಕಂಥ ದಿನ. ಫಿಲಮ್ ಆಕ್ಟರ್ಸ್ಗಳಿಗಂತೂ the best day, creativity ಇರ್ತಕ್ಕಂಥದ್ದಿರುತ್ತೆ, ಇನ್ವೆನ್ಷನಿಂಗ್ ಕ್ಯಾರೆಕ್ಟರ್ಸ್ ಇರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಸಾಧ್ಯವಾದರೆ ಕೂಡ ಶಿವನ ಮಂತ್ರ, ಚಂದ್ರನ ಮಂತ್ರಗಳನ್ನು ಪಠನೆ ಮಾಡಿ ಶುಭವಾಗ್ತದೆ. ಸಿಂಹರಾಶಿಯವರಿಗೆ ಬರ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. ಅತಿ ಆಗಿರ್ತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಪೊಸೆಸಿವ್ನೆಸ್ ನಿಮಗೆ ಸಮಸ್ಯೆಯನ್ನು ತರುತ್ತೆ. ಆದರೆ ಕುಜ ಸ್ವಸ್ಥಾನದಲ್ಲಿ ಭೂಮಿಯ ವಿಚಾರದಲ್ಲಿ ಏಳಿಗೆ, ಮನೆ ವಿಚಾರ, ಮತ್ತೊಂದು ಆಸ್ತಿಯ ವಿಚಾರದಲ್ಲಿ ಏಳಿಗೆ, ವ್ಯಾಪಾರದಲ್ಲಿ ವಹಿವಾಟುಗಳಲ್ಲಿ ಏಳಿಗೆ ಇರತಕ್ಕಂಥ ದಿನ ಕೂಡ ಆಗುತ್ತೆ. ಆದರೆ ದಾಂಪತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆ ಇರೋದಿಲ್ಲ. ಸಾಧಾರಣವಾಗಿರ್ತಕ್ಕಂಥ ಫಲ. ವಿದ್ಯಾರ್ಥಿಗಳು ಕೂಡ ಒಳ್ಳೆಯ ಫಲಗಳನ್ನು ನಿರ್ಣಯವನ್ನು ಮಾಡ್ಬೋದು. ಖಂಡಿತ ಶುಭತ್ವ ಇದೆ, ಒಳ್ಳೆಯದಾಗಲಿ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ.
ನೋಡಿ, ಕನ್ಯಾ ರಾಶಿಯವರಿಗೆ ಸಣ್ಣ ಪ್ರಯಾಣಗಳು ಇರ್ತಕ್ಕಂಥದ್ದು ತೋರಿಸ್ತದೆ. ಜೊತೆಗೆ ಶತ್ರುವಿನ ಮೇಲೆ ವಿಜಯವನ್ನು ಸಾಧಿಸ್ತಕ್ಕಂಥ ದಿನ. ಅವ್ರು ಏನೇ ಲಿಟಿಗೇಷನ್, ಮತ್ತೆ ಭೂಮಿಯ ವಿಚಾರದಲ್ಲಿ ಏನೇ ಲಿಟಿಗೇಷನ್ಸ್ ಇದ್ದರೂ ಅದನ್ನು ನಿಭಾಯಿಸ್ತಕ್ಕಂಥ ಒಂದು ಕೇಪಬಿಲಿಟಿ ನಿಮ್ಮಲ್ಲಿ ಬರ್ತದೆ. ಶತ್ರುವನ್ನು ಸಂಹಾರ ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಬುದ್ಧಿಶಕ್ತಿಯಿಂದ ಲಾಭವನ್ನು ಪಡಿತಕ್ಕಂಥ ದಿನ ಕೂಡ ಇದೊಂಥರ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಹನುಮಾನ್ ಚಾಲೀಸ ಕನ್ಯಾ ರಾಶಿಯವರಿಗೆ ಭಾಳ ಮುಖ್ಯ. ಹಾಗೆ ವಿದ್ಯಾರ್ಥಿಗಳ ವರ್ಗದವರಿಗೆ ಅಷ್ಟು ಶುಭದ ಕಾಲವಲ್ಲ ಈ ದಿನ. ಬಟ್ ಸ್ಪೋರ್ಟಿವ್ ಕ್ರಿಯೇಟಿವಿಟಿಯಲ್ಲಿರ್ತಕ್ಕಂಥವ್ರಿಗೆ, ಸ್ಕಿಪ್ ರೈಟಿಂಗ್ ಬರ್ತಕ್ಕಂಥವ್ರಿಗೆ the best. ತುಲಾರಾಶಿ ನೋಡಿ, ತುಲಾರಾಶಿಯವರಿಗೆ ಸ್ವಲ್ಪ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥ ದಿನ. ಇನ್ನೊಂದು ವಿಶೇಷವಾಗಿ ತಮ್ಮ ಮನೋಕಾಮನೆಗಳನ್ನು ಈಡೇರಿಸ್ಕೊಳ್ತಕ್ಕಂಥ, ಅರ್ಥಾತ್ ನಿಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥ ದಿನ. ಕ್ರಿಯೇಟಿವ್ ಆಗಿ ಹಾಗೆ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಉತ್ಕೃಷ್ಟತೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಬರ್ತದೆ, ಚೆನ್ನಾಗಿದೆ. ವಿದ್ಯಾರ್ಥಿಗಳು ಕೂಡ ಶುಭದ ದಿನದಲ್ಲಿ ಒಂದು ಕೂಡ ಆಗ್ತದೆ. ಒಟ್ಟಾರೆಯಾಗಿ ನೋಡೋದಾದರೆ ಪ್ರೀತಿಸಿ ಒರಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. vrisschika rashi, vrisschika ರಾಶಿಯವರಿಗೆ ರಾಜ ಯೋಗದ ತತ್ವ, ಆರೋಗ್ಯದ ವಿಚಾರದಲ್ಲಿ ಶುಭವನ್ನು ಕಾಣ್ತೀರಿ. ಹಣಕಾಸು ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ಭೂಮಿಯ ವಿಚಾರದಲ್ಲಿ ಲಾಭ. ಹಾಗೆ ಸಾಧ್ಯವಾದರೆ ಈ ದಿನ ಭಾಳ ವಿಶೇಷವಾಗಿ ನೋಡ್ತಕ್ಕಂಥದ್ದು vrisschika ರಾಶಿಯವ್ರಿಗೆ ಬ್ಯಾಂಕಲ್ಲಿ ಸಾಲದ ಲಭ್ಯತೆ, ಸೌಲಭ್ಯ ಸಿಗ್ತಕ್ಕಂಥದ್ದು ಇರ್ತದೆ. ಲೋನ್ ಸಿಗ್ತಕ್ಕಂಥದ್ದು ಸಾಧ್ಯತೆ ತುಂಬ ಜೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಒಂದು ರೀತಿಯಾಗಿ ಮನಸ್ಥಿತಿ ಸದೃಢವಾಗಿಟ್ಕೊಂಡ್ರೆ vrisschika ರಾಶಿಯವ್ರಿಗೆ ಬೆಸ್ಟ್ ಬೆಸ್ಟ್. ಹಾಗೆ dhanu rashi ನೋಡಿ, dhanu ರಾಶಿಯ ಸ್ವಲ್ಪ ವಾದ ವಿವಾದಗಳು ಈ ಭೂಮಿಯ ವಿಚಾರದಲ್ಲಿ, ಅಣ್ಣ ತಮ್ಮಂದರ ವಿಚಾರದಲ್ಲಿ ಬರ್ತದೆ. ಅದನ್ನು ಶುಭವಾಗಿ ನೀವು ಪರಿಣಾಮವನ್ನು ತಗೊಂಡ್ರೆ, ಅಕ್ಸೆಪ್ಟ್ ಮಾಡಿಕೊಂಡ್ರೆ the best day ಆಗಿ ನಿಮಗೆ ಆ ಒಂದು ಫುಲ್ಫಿಲ್, ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು ಇರ್ತದೆ. ಆದರೆ ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಲಭ್ಯತೆ ಧನುರಾಶಿಯವ್ರಿಗಿರ್ತದೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣ್ತಕ್ಕಂಥದ್ದು. ಬಟ್ ಧನುರಾಶಿಯವರು ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ಇರಬೇಕು. ವಿದ್ಯಾರ್ಥಿಗಳಿಗೆ ಹಿನ್ನಡೆಯಾಗಿರ್ತಕ್ಕಂಥ ದಿನ, ಅಷ್ಟು ಉತ್ತಮತೆ ಇರೋದಿಲ್ಲ. ವ್ಯಾಪಾರ ವಹಿವಾಟುಗಳು ನಷ್ಟವನ್ನು ತರ್ತದೆ. ಹಾಗೆ ತಾವು ಏನು ಪ್ರಯಾಣದಲ್ಲಿದ್ದೀರೋ ಜಾಗರೂಕರಾಗಿ, ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದರೆ ಈ ದಿನ ತೊಗರಿ ಬೇಳೆ ದಾನ ಕೊಡಿ, ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಶುಭವಾಗ್ತದೆ. ಹಾಗೆ ಮಕರ ರಾಶಿಯವರಿಗೆ ಖಂಡಿತವಾಗಿ ಲಾಭದ ದಿನ. ಎಷ್ಟು ಪ್ರಯತ್ನ ಮಾಡ್ತೀರೋ ಅಷ್ಟು ಲಾಭವಾಗಿ ಪರಿಣಾಮವನ್ನು ಬೀಳುತ್ತೆ. ಭೂಮಿಯಿಂದ, ಆಸ್ತಿಯಿಂದ, ಕೃಷಿ ವಿಚಾರಗಳಿಂದ ಲಾಭವನ್ನು ತಗೊಳ್ತೀರಾ. ವಿದ್ಯಾರ್ಥಿಗಳು ಕೂಡ ಅತ್ಯಂತ ಶುಭದ ದಿನದಲ್ಲಿ ಒಂದು ಕೂಡ ಆಗುತ್ತೆ. ತಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಮಕರ ರಾಶಿಯವರಿಗೆ ಒಳ್ಳೆ ದಿನ, ಶುಭವಾಗಲಿ. ಅದೇ ರೀತಿಯಾಗಿ kumbha rashi ವಿಚಾರಕ್ಕೆ ಬಂದಾಗ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತೀರಿ. ಮನಸ್ಥಿತಿ ಸದೃಢವಾಗಿಟ್ಕೊಳ್ಳಿ. ವಿದ್ಯಾರ್ಥಿಗಳು ಕೂಡ ಕಾಂಪಿಟೇಟಿವ್ ಆಗಿರ್ತಕ್ಕಂಥ ದಿನ, ಒಂದು ಹೆಸರು ಕೀರ್ತಿ ಪ್ರತಿಷ್ಠೆಗೆ ನಾನು ಗೆಲ್ಲೇಬೇಕು ಅಂತಕ್ಕಂಥ ಮನೋಭಾವತೆ ಇರುತ್ತೆ. ಸ್ವಲ್ಪ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸತೆ ಕಾಣಿಸುತ್ತೆ. ಬಿಟ್ಟರೆ ಮಿಕ್ಕೆಲ್ಲ ವಿಚಾರದಲ್ಲೂ ಯಶಸ್ಸನ್ನು ಕಾಣ್ತೀರಿ. ಶುಭವಿದೆ, ಒಳ್ಳೆಯದಾಗಲಿ.
ಅದೇ ರೀತಿಯಾಗಿ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೀನರಾಶಿಯವರಿಗೆ ವಿದೇಶ ಪ್ರಯಾಣ ಎತ್ತಿದ ಕೈ ಆಗ್ತದೆ, ದೂರ ಪ್ರಯಾಣಗಳು ಬರ್ತದೆ. ಬಟ್ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದು ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ನಷ್ಟವನ್ನು ಹೊಂದ್ತೀರ. ಕೆಲವೊಬ್ಬರನ್ನ ನಂಬಿ ಡಿಪೆಂಡೆಂಟ್ ಆಗಿ ಅವರಿಂದ ನಷ್ಟ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಅದರ ಮಟ್ಟಿಗೆ ಜಾಗರೂಕತೆ ಇರಲಿ. ವಿದೇಶ ಯೋಗ ಅಥವಾ ಹೊರ ರಾಜ್ಯ ಯೋಗ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಭಾಗ್ಯಾಧಿಪತಿ ಭಾಗ್ಯದಲ್ಲಿದ್ದಾನೆ. ಓಂ ಅಮ್ಮಂಗಾರಕಾಯ ನಮಃ ಮಂತ್ರಗಳನ್ನು ಹೇಳಿ ಶುಭವಾಗ್ತದೆ. ಹಾಗೆ ನಿಮ್ಮ ಕಾರ್ಯಗಳು ಕೂಡ ಜಯವನ್ನು ಕಾಣ್ಬೋದು. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ಹಣಕಾಸಿನ ಸ್ಥಿರತೆ ಆಗಬೇಕು, ಮನೆಯ ವಾಸ್ತು ಕೂಡ ಕರೆಕ್ಷನ್ ಆಗಬೇಕು. ಇದಕ್ಕೆ ಏನು ಸ್ವಾಭಾವಿಕವಾಗಿರ್ತಕ್ಕಂಥದ್ದು ರಾಜಗೋಮತಿ ಚಕ್ರ. ಈ ರಾಜಗೋಮತಿ ಚಕ್ರವನ್ನು ಒಂದು ಕುಂಕುಮದ ಬಟ್ಟಲಲ್ಲಿ ಇಟ್ಟು ಪ್ರತಿ ದಿವಸ ಓಂ ಶ್ರೀಂ ನಮಃ ಅರ್ಚನೆಯನ್ನು ಮಾಡಿ, ಪೂಜೆಯನ್ನು ಮಾಡಿ, ಖಂಡಿತವಾಗಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ವ್ಯಾಪಾರ ಸ್ಥಳದಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ. ಹಾಗೇ ನಿಮ್ಮ ವಾಸ್ತುವಿನ ಸಮಸ್ಯೆಗಳು ಕೂಡ ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.